ಇನ್ನೊಂದು ಇಂಟ್ರೆಸ್ಟಿಂಗ್ ಪಾರ್ಟ್ ಇದೆ, ನೀವು ಸಿನಿಮಾಗಳಲ್ಲಿ ನೋಡಿರ್ತೀರಾ ನೋಡಿ, ಇಲ್ಲೊಂದು ಬಾಟಲ್ ಇದೆ. ಈ ಬಾಟಲ್ಲು
ಇದು ಅವ್ರು ಬೇರೆಯವ್ರಿಗೂ ಹೊಡಿಬೋದು, ಬಟ್ ಇಲ್ಲೇ ತೋರಿಸ್ತೀನಿ.
ಹ್ಮ್ ಬಹಳ ವಿಶೇಷವಾಗಿ ಇವ್ರ ಬಗ್ಗೆ ಹೇಳ್ಬೇಕು ಅಂತಿದ್ರೆ ನಿನಾಸಂ ನಿಮ್ಗೆಲ್ರಿಗೂ ಗೊತ್ತು. ನೀನಾಸಂನಿಂದ ಸಾಕಷ್ಟು ಕಲಾವಿದರು, ಪ್ರತಿಭಾನ್ವಿತ ಕಲಾವಿದರು ಕನ್ನಡ ಚಿತ್ರರಂಗದಲ್ಲಿ ಬಂದು ಮಿಂಚಿದ್ದಾರೆ.
ಮೊದ ಮೊದಲು ಸೂಜಿದಾರ, ಚಮಕ್ಕು ಅನೇಕ ಸಿನಿಮಾಗಳಿಗೆ ಕಲಾ ನಿರ್ದೇಶನ ಮಾಡ್ತೀನಿ.
ಹ್ಮ್ ಮಾಡಿದ್ದೀರಿ.
ಕನ್ನಡಿಗರು ಅಂತ ಶುರು ಮಾಡಿದ್ರು.
ಹ್ಮ್
ಅವ್ರಿಗೆ ಹೇಳಿದ್ವಿ, ನೀವು ಕನ್ನಡಿಗರು ಅಂತ ಅನ್ಲೇಬೇಡಿ, ಯಾರೋ ಒಬ್ಬನೇ ನನಗೆ ಬರಲ್ಲ ಅಂತೇಳಿ.
ಹ್ಮ್
kd ಮೂವಿ ಹೇಳಿದ್ರಿ, ಅದರಿಂದ ಮಾರ್ಟಿನ್, ರಾಬರ್ಟು, ಮದಗಜ, ಆಮೇಲೆ ಯು ಐಗೆ ಕೆ ಜಿ ಎಫ್ ಟೂಗೂ ಮಾಡ್ತಾರೆ.
ಹ್ಮ್ ಹ್ಮ್ ಸರಿ, ಟಾಕ್ಸಿಕಲ್ಲಿ ನೀವು ಸಿನಿಮಾ ನೆಕ್ಸ್ಟ್ ನೋಡ್ತೀರಾ ಮಾರ್ಚ್ ಹತ್ತೊಂಬತ್ತನೇ ತಾರೀಕು.
ಹ್ಞೂ
ಸೊ ಅದರಲ್ಲಿ ಗ್ಲಾಸ್ ಬಾಟ್ಲ್ಗಳನ್ನ ಹೊಡೆಯುವಂಥ ದೃಶ್ಯಗಳಿದ್ರೆ ಹ್ಮ್ ಹ್ಮ್
ಹೌದು ಹೌದು. ಫೈಟ್ ಮಾಸ್ಟರ್ ಅಲ್ಲ, ಫೈಟ್ರ್ಗಳು. ನೀನು ಬಂದ ಮೇಲೆ ನಮ್ಗೊಂಚೂರು ಬೆನ್ನುಗಳಲ್ಲಿ ಗಂಟುಗಳಾಗ ತಪ್ಪಿದೆ ಅಂತ, ಅದೊಂದು ಖುಷಿ ಅಲ್ವರ.
<laughs> ಹ್ಮ್
ಈಗ ಹೆಂಗಾಗಿದೆ, ಫ್ಯಾಕ್ಟ್ರಿಯವರೇ ಫೋನ್ ಮಾಡ್ತಾರೆ.
ಹ್ಮ್
ಸೊ ಅವ್ರನ್ನ ಆ ಹಂತಕ್ಕೆ ತಗೊಂಬಂದಿನಿ. ಹೆಂಗೆ ಅಂದರೆ ನಿಮ್ಮಂಥ ಅನೇಕರು ನಾನು ಪರಿಚಯ ಮಾಡಿಕೊಟ್ಟಿದ್ದಕ್ಕೆ.
ಇವಾಗ ಅವರೇ ಓಕೆ, ಇಂಟ್ರೊಡಕ್ಷನ್ ಕೊಟ್ವಿ. ಒಂದು ಲಾಂಗು, ಮಚ್ಚು, ಕುಡ್ಗೋಲು, ಚಾಕು, ಏನೋ ಈ ಏನೋ ಮಷಿನರಿ ಎಕ್ವಿಪ್ಮೆಂಟ್ ಇರ್ಬೋದು, ಈ ಥರದ್ದೆಲ್ಲ ಡಮ್ಮಿದ್ ಕೊಟ್ವಿ. ಇನ್ನೊಂದು ಇಂಟ್ರೆಸ್ಟಿಂಗ್ ಪಾರ್ಟ್ ಇದೆ, ನೀವು ಸಿನಿಮಾಗಳಲ್ಲಿ ನೋಡಿರ್ತೀರಾ, ಯಾವುದಾದ್ರೂ ಒಂದು ಫೈಟ್ ನಡೆಯುವಾಗ, ಅಂದರೆ ಸಿಚುವೇಶ್ನಲ್ಲಿ ಯಾವುದೋ ಒಂದು ಜಾಗಕ್ಕೆ ಹೋದಾಗ ಅಲ್ಲೇನೋ ಇಟ್ಟಿಗೆ ಇಟ್ಟಿರ್ತಾರೆ. ಆ ಇಟ್ಟಿಗೆನ ತಗೊಂಡು ತಲೆಗೆ ಹೊಡೆಯುವಂಥ ದೃಶ್ಯಗಳನ್ನು, ಹೀರೋ ವಿಲನ್ಗಿರ್ಬೋದು, ವಿಲನ್ ಹೀರೋಗಿರ್ಬೋದು, ಹೊಡೆಯುವಂಥದ್ದು ನೋಡಿ. ಈ ಥರ ಇಟ್ಟಿಗೆನೆ ಸಿನಿಮಾದಲ್ಲಿ ಬಳಸೋದು. ಅಂದರೆ ಒರಿಜಿನಲ್ ಇಟ್ಟಿಗೆ ಅಲ್ಲ, ನಾವೆಲ್ಲ ಅನ್ಕೊಳ್ತೀವಿ ಒರಿಜಿನಲ್ ಇಟ್ಟಿಗೆಲಿ ಹೆಂಗಪ್ಪ ಹೊಡೆದ್ಬಿಟ್ರು ಅಂತ. ಭಾಳಷ್ಟು ಜನಕ್ಕೆ ಗೊತ್ತಿರುತ್ತೆ, ಕೆಲವ್ರಿಗೆ ಹೆಂಗೆ ಅದು ಕುತೂಹಲ ಇರುತ್ತೆ. ಸೊ ಇದೇ ಇಟ್ಟಿಗೆ ಇದು ಹೆಂಗೆ ಅಂತೇಳಿ ಬ್ರೇಕ್ ಮಾಡಿ ತೋರಿಸ್ತಾರೆ ಮಲ್ಲಿಕಾರ್ಜುನ್ ಸರ್. ಅದ್ರ ಜೊತೆಯಲ್ಲಿ ನೋಡಿ, ಇಲ್ಲೊಂದು ಬಾಟಲ್ ಇದೆ. ಈ ಬಾಟಲ್ಲು ಸಿ ಬಾಟಲ್ ಹೊಡೆಯುವಂಥ ದೃಶ್ಯಗಳಿರುತ್ತೆ. ತಲೆಗೆ ಠಳ್ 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 ಅಂತ ಬಾಟ್ಲ್ ಹೊಡಿತಾರೆ, ಏನೂ ಆಗೋದೇ ಇಲ್ವಾ ಇವರಿಗೆ ಅಂತ ನಮಗೆಲ್ಲ ಅನಿಸ್ತಾ ಇರುತ್ತೆ. ಸೊ ಇದೇ ಬಾಟಲ್ನ ಬಳಸೋದು. ಈ ಬಾಟಲ್ ಹೇಗೆ ತಯಾರಾಗುತ್ತೆ ಅದನ್ನ ಹೇಳ್ತಾರೆ ಸರ್.
ಇದು ಏನಂದರೆ ಕೆಮಿಕಲ್ ಶುಗರ್ ಇದು ಆ್ಯಕ್ಚುಲಿ.
ಹ್ಮ್ ಹ್ಮ್
ಇದು ಇದನ್ನು ನಾವೇನು ಮಾಡಿದ್ವಿ, ಫಸ್ಟ್ ಇದನ್ನ ಮಾಡಿದಾಗ ಇದು ಫ್ರಿಜ್ಜಲ್ಲಿ ಇಡಬೇಕು, ಏನೇನೋ ಎಲ್ಲ ಪ್ರೋಸೆಸ್ ಇತ್ತು.
ಹ್ಮ್ ಓಕೆ
ಸೊ ನಾವು ಇದನ್ನ ಏನು ಮಾಡಿದ್ವಿ, ಇದು ಫ್ರಿಜ್ಜಲ್ಲಿ ಇಡಂಗಿಲ್ಲ, ನಮ್ಮದು ಬಿಸಿಲಿಗೆ ಇಡಂಗಿಲ್ಲ, ಅಷ್ಟೇ.
ಓಕೆ
ನಾರ್ಮಲ್ ಆದ ಒಂದು ಟೆಂಪ್ರೇಚರಲ್ಲಿ ಇದ್ರೆ ಸಾಕು ಇರುತ್ತೆ.
ಎಷ್ಟೊತ್ತಿರುತ್ತೆ ಅದು?
ಒಂದು ಸುಮಾರು ದಿನ ಆಯಿತು. ಓಪನ್ ಮಾಡಬಾರ್ದು ಅಷ್ಟೇ, ಹೊಡೆಯೋ ಟೈಮಿಗೆ ಮಾತ್ರ ಓಪನ್ ಮಾಡಬೇಕು.
ಬಾಟ್ಲ್ ಗ್ಲಾ ಗ್ಲಾಸ್ ಕವರಲ್ಲಿ ಇರಬೇಕಾ? ಈ ಕವರಲ್ಲಿ ಹಾಕಿಟ್ಟಿದ್ರಲ್ಲ.
ಕವರಲ್ಲಿರ್ಬೇಕು, ಏನು ತೊಂದರೆ ಇಲ್ಲ. ಈಗ ನಾನು ಇದನ್ನು ಬ್ರೇಕ್ ಮಾಡ್ತೀನಿ.
ಹಾಂ
ಸೊ ಇದೇನಂತ ತುಂಬ ದಿನ ಇಟ್ಕೋಬೋದು, ಒಂದು ವಾರ, ಒಂದು ನಾಲ್ಕು ದಿನ, ಐದು ದಿನ ಮಟ್ಟಿಗೆ ಸ್ಟೋರ್ ಮಾಡ್ಕೋಬೋದು, ಇಶ್ಯೂ ಇಲ್ಲ.
ಹಾಂ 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 ಇಟ್ಕೋಬೋದು. ತುಂಬ ಡೆಲಿಕೇಟು, ಸ್ಟೋರ್ ಮಾಡುವಾಗ ನೀಟಾಗಿ ಇಟ್ಕೋಬೇಕು, ಒಡೆಯದೇ ಇರೋ ಥರ.
ಹಾಂ, ಅಷ್ಟೇ ಅಷ್ಟೇ. ಬಿಸಿಲಿಗೆ ಇಡಂಗಿಲ್ಲ, ಫ್ರಿಜ್ಗೆ ಇಡಂಗಿಲ್ಲ, ಅಷ್ಟೇ ಅಷ್ಟೇ.
ಫ್ರಿಡ್ಜ್ಗೆ ಇಡಂಗಿಲ್ಲ, ಕೋಲ್ಡಲ್ಲಿ ಇರಂಗಿಲ್ಲ, ಹೀಟಲ್ಲೂ ಕೂಡ ಇಡಂಗಿಲ್ಲ.
ಹಾಂ, ನಾರ್ಮಲ್ ಟೆಂಪ್ರೇಚರ್ಗೆ ಸುಮ್ಮನೆ ಈಸಿಯಾಗಿ ಕ್ಯಾರಿ ಮಾಡ್ಬೋದು.
ಓಕೆ, ನೋಡಿ ಈಗ ಸರ್ ಸರಿಗೆ ತೋರಿಸ್ತಾರೆ.
ನೋಡಿ, ಇದನ್ನು ನಾನೇ ಹೊಡ್ಕೊಂತೀನಿ, ಯಾಕೆಂದ್ರೆ ಬೇರೆಯವ್ರಿಗೆ ಹೊಡೆದ್ರೆ ಇನ್ನೇನು ಸುಮ್ಮನೆ ಹೆದರ್ತಾರೆ.
ಏನಿಲ್ಲ ಏನಿಲ್ಲ, ನೀವು ತೋರಿಸಿ ಅಂತ.
ಅಲ್ಲಲ್ಲ, ಸುಮ್ಮನೆ ನಾನೇ ನೋಡಿ, ಇಲ್ಲಿ ನೋಡಿ, ಈ ಬೆರಳು ಹಿಂಗೆ ಇರುತ್ತೆ ನೋಡಿ, ಇದು ಭಾಳ ಸರಳವಾಗಿ ಹೊಡ್ಕೊಂತೀನಿ ನಾನು
ಹಾಂ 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 ನೋಡಿದ್ರ? ಹಾಂ,
ಅಷ್ಟೇ.
ಇಷ್ಟೇ ಇಷ್ಟೇ ಸಿನಿಮಾದಲ್ಲಿ ಬಳಸುವಂಥ ಗಾಜಿನ ಬಾಟಲ್ ಇದು. ಆ್ಯಕ್ಚುಲಿ ಯಾವ್ದ್ರಲ್ಲಿ sir? ಶುಗ್ sugar Chemical ಶುಗರಲ್ಲಿ ready ಮಾಡುವಂಥ ಬಾಟಲ್.
Sugar, chemical sugar.
ಹಾಂ, ಎಷ್ಟು ಇದಿದೆ. ಹಾಂ, ಎಸ್.
ಆಮೇಲೆ ಇದೊಂದು ಇಟ್ಟಿಗೆ ಒಂದು ತೋರಿಸ್ಬಿಡ್ತೀನಿ.
ಹ್ಞೂ, ಇಟ್ಟಿಗೆ ಹೆಂಗೆ ಬ್ರೇಕ್ ಮಾಡ್ತಾರೆ ಅಂತ.
ಏನಿಲ್ಲ ನೋಡಿ, ಇದು ನಾನೇ ಹೊಡ್ಕೊಳೋದು, ಬೇರೆ ಈಸಿಯಾಗಿ ಬ್ರೇಕ್ ಆಗತ್ತೆ ಇದು.
ಹ್ಞೂ
ಇದು ಅವ್ರು ಬೇರೆಯವ್ರಿಗೂ ಹೊಡಿಬೋದು, ಬಟ್ ಇಲ್ಲೇ ತೋರಿಸ್ತೀನಿ
ಹ್ಞೂ ಹಾಂ, ಇಷ್ಟೇ.
ಇಷ್ಟೇ. ತುಂಬ ಸಿಂಪಲ್ ಇದು.
ಸಿ ನೋಡಿದ್ರಲ್ಲ?
ಇದ್ರ ಒಳಗೂ ಸಹಿತ ಇದು ಕಲರ್ ಮಾಡಿದ್ರು,
ಹಾಂ, ಸೇಮ್ ಇಟ್ಟಿಗೆ ಮಣ್ಣಿನ ಕಲರ್ ಯಾವ ಥರ ಇರುತ್ತೆ ಅದು
ಇಟ್ಟಿಗೆ ಮಣ್ಣಿನ ಕಲರೇ ಇರುತ್ತೆ. ತುಂಬ ಕ್ಲೋಸಪ್ಗೆ ಹೋದಾಗ ಮಾತ್ರ ಇದು ಕಾಣುತ್ತೆ, ಇದು ಕ್ಲೋಸಪ್ಗೆ ಹೋಗಲ್ಲ ಇದು.
ಗೊತ್ತಾಗತ್ತೆ. ಕ್ಲೋಸಪ್ ಹೋಗಲ್ಲ, ಕ್ಲೋಸಪ್ ತೋರ್ಸೋಕೆ ಶಾರ್ಟ್ ಬಂದರೂ ಕೂಡ ಒಡಿಯೋ ಶಾರ್ಟಲ್ಲಿ ಇದನ್ನ ಬಳಸ್ತಾರೆ.
ಹಾಂ,
ಕ್ಲೋಸಪ್ ಅಲ್ಲಿ ಬಿದ್ದಿರೋದು ಏನಾದ್ರು ತೋರಿಸ್ಬೇಕು ಅಂದ್ರೆ ಒರಿಜಿನಲ್ ಇಟ್ಟಿಗೆನ ಪೀಸ್ ಮಾಡಿಟ್ಟು ತೋರಿಸ್ಬೋದು.
ಒರ್ಜ್
ಅಂದ್ರೆ ನಾರ್ಮಲ್ ಯಾವ ಥರ ಮಾಡ್ತಾರೆ.
ಅಷ್ಟು ಅಷ್ಟು
ಸೊ ಇದು ಇಷ್ಟು. ಸೊ
ನೋಡಿ, ಮೆಟೀರಿಯಲ್ ಯಾರಿಗೂ ಏಟ್ ಬೀಳಲ್ಲ,
ಹ್ಞೂ
ಈಸಿ
ಹ್ಞೂ <laughs> ಸೊ ನನಗೆ ಕೆಲವು ಗೊತ್ತಿತ್ತು, ಕೆಲವನ್ನ ನೋಡಿರ್ಲಿಲ್ಲ ನಾನು ಸಿನಿಮಾ ಇಂಡಸ್ಟ್ರಿಯಲ್ಲಿ ಇದ್ರು ಕೂಡ.
ಅಷ್ಟಿದೆ.
ಮಾಹಿತಿಯನ್ನ ಕೊಡ್ಲಿಕ್ಕಾಗಿಯೇ ನಾವಿಲ್ಲಿಗೆ ಬಂದಿದ್ದು ಲಗ್ಗೆರೆಯಲ್ಲಿ. ಸೊ Mallikarjun Dadha ಸರ್ ಸರಿಸುಮಾರು ಇಪ್ಪತ್ತೈದು ಇಪ್ಪತ್ತಾರು ವರ್ಷಗಳಿಂದಲೂ ಕೂಡ ಚಿತ್ರರಂಗದಲ್ಲಿ ಸಕ್ರಿಯರಾಗಿದ್ದಾರೆ. ಆ, ಕಲಾ ನಿರ್ದೇಶಕರಾಗಿ ಕೆಲಸ ಮಾಡಿದ್ದಾರೆ ಬಹಳಷ್ಟು ಸಿನಿಮಾಗಳಲ್ಲಿ. ಅದಕ್ಕಿಂತ ಮೊದಲು ಬಹಳ ವಿಶೇಷವಾಗಿ ಇವ್ರ ಬಗ್ಗೆ ಹೇಳಬೇಕು ಅಂತಿದ್ರೆ ನೀನಾಸಂ ನಿಮ್ಗೆಲ್ರಿಗೂ ಗೊತ್ತು. ನೀನಾಸಂನಿಂದ ಸಾಕಷ್ಟು ಕಲಾವಿದರು, ಪ್ರತಿಭಾನ್ವಿತ ಕಲಾವಿದರು ಕನ್ನಡ ಚಿತ್ರರಂಗದಲ್ಲಿ ಬಂದು ಮಿಂಚಿದ್ದಾರೆ. ಸ್ಪೆಷಲಿ ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಇರ್ಬೋದು, ಆ, ನೀನಾಸಂ ಸತೀಶ್ ಇರ್ಬೋದು, ನೀನಾಸಂ ಅಶ್ವಥ್ ಇರ್ಬೋದು, ಹೀಗೆ ಅನೇಕ ಕಲಾವಿದರು ನಾವು ಎಕ್ಸಾಂಪಲ್ ಕೊಡ್ಬೋದು. ನೀನಾಸಂ ಅನ್ನುವಂತಹ ಪ್ರತಿಭೆಗಳನ್ನ ಹೆಕ್ಕಿ ತೆಗೆಯುವಂತಹ ಒಂದು ಅದ್ಭುತವಾದಂತಹ ರಂಗ ವೇದಿಕೆ. ಅಲ್ಲಿ ಸರು ತೊಂಬತ್ತರ ದಶಕದಲ್ಲಿ ತೊಂಬತ್ತಾರು, ತೊಂಬತ್ತೇಳು, ತೊಂಬತ್ತೆಂಟು ಆ ಸಂದರ್ಭದಲ್ಲಿ ಆ, ಅಲ್ಲಿ ಆ, ರಂಗ ತರಬೇತಿಯನ್ನ ಪಡೆದ್ರು, ನಟನಾ ತರಬೇತಿಯನ್ನ ಪಡೆದ್ರು. ಅಲ್ಲಿಂದ ಹೊರ ಬಂದ ನಂತರ ಅವರು ಸಿನಿಮಾ ರಂಗದಲ್ಲಿ ಕಲಾ ನಿರ್ದೇಶಕರಾಗಿ ಗುರುತಿಸ್ಕೊಂಡ್ರು. ಮತ್ತೆ ಸಾಕಷ್ಟು ರಂಗ ತಂಡಗಳಲ್ಲಿ ನಾಟಕಗಳನ್ನ ಮಾಡುವ ಮೂಲಕ ಗುರುತಿಸ್ಕೊಂಡಿದ್ದಾರೆ. ಅನೇಕ ಕಲಾವಿದರು ಇವರ ಒಡನಾಡಿಗಳು. ಅಂದ್ರೆ ಇವರು ನೀನಾಸಂನಲ್ಲಿ ಕೆಲಸ ಮಾಡುವಂತಹ ಸಂದರ್ಭದಲ್ಲಿ ಇವರ ಜೊತೆಯಲ್ಲಿ ಅಂದ್ರೆ ಇವರ ಸಹಪಾಠಿಗಳು ಯಾರಿದ್ರು ಅಂದ್ರೆ ಅಲ್ಲಿ ರಂಗ ತರಬೇತಿಯಲ್ಲಿ ಅದರಲ್ಲಿ ಅಚ್ಯುತ್ ಕುಮಾರ್ ಅವರು ಇರ್ಬೋದು, ಆ ನೀನಾಸಂ ಅಶ್ವಥ್ ಅವರು ಇರ್ಬೋದು, ಈ ತರ ಅನೇಕ ಕಲಾವಿದರು ಆ, ಇವರ ಒಡನಾಡಿಗಳು, ಇವ್ರ ಜೊತೆಯಲ್ಲೇ ಬಂದವರು, ಇವತ್ತಿಗೂ ಕೂಡ ಅವರ ಜೊತೆ ಸಂಪರ್ಕದಲ್ಲಿದ್ದಾರೆ. ಸೊ ಸರಿಸುಮಾರು ಇಪ್ಪತ್ತೈದು ಇಪ್ಪತ್ತಾರು ವರ್ಷಗಳ ಸಿನಿಮಾ ರಂಗದಲ್ಲಿ ಕೆಲಸ ಮಾಡಿ, ಕಲಾ ನಿರ್ದೇಶಕರಾಗಿ ಕೆಲಸ ಮಾಡಿ, ಆ ಬಾ ಈಗ ಈ ರೀತಿ ಅಂದ್ರೆ ಡಮ್ಮಿ ಪ್ರಾಪ್ಗಳನ್ನ ಸಿನಿಮಾಗಳಿಗೆ ಸಪ್ಲೈ ಮಾಡ್ತಾರೆ. ಸೊ ನೀವೆಲ್ಲ ಸಿನಿಮಾಗಳಲ್ಲಿ ಏನ್ ನೋಡ್ತೀರಾ ಆ ಡಮ್ಮಿ ಪ್ರಾಪ್ಗಳಲ್ಲಿ ಬಹುತೇಕ ಪ್ರಾಪ್ಗಳನ್ನ ಇವರು ಸಪ್ಲೈ ಮಾಡಿರ್ತಾರೆ. ಸದ್ಯಕ್ಕೆ kd ಸಿನಿಮಾದ ಸಂಪೂರ್ಣ ಪ್ರಾಪ್ಗಳನ್ನ ಸರ್ ಕೊಟ್ಟಿದ್ದೀನಿ ಅಂತ ಹೇಳಿದ್ರು. ಇನ್ನು ಅನೇಕ ಮಾಹಿತಿಗಳನ್ನು ಅವ್ರು ಹೇಳಿದ್ರು. ಅವರೇ ಈಗ ಮಾತಾಡ್ತಾ ಹೋಗ್ತಾರೆ. Sir, welcome to the show once again. ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ, ಡೈಲಿ ಮಾಧ್ಯಮಕ್ಕೆ ಫಸ್ಟ್ ಟೈಮ್. ಸೊ ಇಷ್ಟೊತ್ತು ನಿಮ್ಮ ಮಾಹಿತಿ ಕೊಟ್ರಿ. ಫಸ್ಟು ಇದ್ರ ಬಗ್ಗೆ ಹೇಳಿ, ಇದನ್ನ ಮಾಡಬೇಕು ಅಂತ ಯಾಕೆ ಅನ್ಕೊಂಡ್ರಿ ಅಂತ.
ಸರ್, ಇದು ಏನಂದರೆ ನಾವು ಶಶಿಧರ ಅಡಪ ಸರ್ ಅವ್ರ ಹತ್ರ ನಾನು ಅಸಿಸ್ಟೆಂಟಾಗಿ ಕೆಲಸ ಮಾಡ್ತಾಯಿದ್ದೆ.
ಹ್ಮ್ ಹ್ಮ್ ಕಲಾ ನಿರ್ದೇಶಕ ಶಶಿಧರ ಅಡಪ ಸರ್, ಕನ್ನಡದ ಪ್ರಖ್ಯಾತ ಕಲಾ ನಿರ್ದೇಶಕರು. ಹಾ
ಅವ್ರ ಹತ್ರ ನಾನು ಅಸಿಸ್ಟೆಂಟಾಗಿ ಕೆಲಸ ಮಾಡ್ತಿದ್ದೆ.
ಹ್ಮ್ ಹ್ಮ್
ಕೆಲಸ ಮಾಡಿದ ನಂತರ ನಾನು ಸ್ವತಂತ್ರ ಕಲಾ ನಿರ್ದೇಶಕನಾಗಿ ಕೆಲಸ ಮಾಡೋಕ್ಕೆ ಶುರು ಮಾಡ್ತೀನಿ. ಆ ನಂತರದಲ್ಲಿ ಮೊದ ಮೊದಲು ಸೂಜಿದಾರ, ಚಮಕ್ಕು ಅನೇಕ ಸಿನಿಮಾಗಳಿಗೆ ಕಲಾ ನಿರ್ದೇಶನ ಮಾಡ್ತೀನಿ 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 ಆದರೆ ಒಂದು ಏನಂದರೆ ಅದಕ್ಕಿಂತ ಮುಖ್ಯವಾಗಿ ನಾನು ಕಲಾ ನಿರ್ದೇಶಕ ಆಗಕ್ಕಿಂತನೂ ನಾನು ಇದು ಶುರು ಮಾಡ್ಕೊಂಡಿರ್ತೀನಿ.
ಹ್ಮ್ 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 ಮಾಡಿದ್ದೀರಿ ಫುಲ್ ಟೈಮ್ ಕಲಾ ನಿರ್ದೇಶಕರಾಗಿ. ಹ್ಮ್ ಹ್ಮ್ ಹ್ಮ್
ಸಿನಿಮಾಗಳಲ್ಲಿ ಇದೊಂದು ಕೊರತೆ ಇರುತ್ತೆ ಈ ವಿಭಾಗ.
ಹ್ಮ್
ಹೇಗೆ ಅಂದರೆ ಇದನ್ನು ಮಾಡೋದಕ್ಕೆ ಅಂತಲೇ ಕೇರಳದಿಂದ ತಮಿಳ್ನಾಡಿಂದ ಬರಬೇಕಾದ ಸಂದರ್ಭ.
ಹ್ಮ್ ಹ್ಮ್
ಸೊ ಪ್ರೊಡ್ಯೂಸರ್ಗೆ ಇದೊಂದು ರೀತಿ ಹೊಡೆತನೂ ಇರುತ್ತೆ ಆ ಕಾಲಕ್ಕೆ.
ಅಲ್ಲಿಂದ ತರಿಸೋದು, ಇಂಪೋರ್ಟ್ ಮಾಡ್ಬೇಕಲ್ಲ ಬೇರೆ ಕಡೆಯಿಂದ.
ಅಲ್ಲ, ಬಂದು ಇಲ್ಲಿ ಕೆಲಸ ಮಾಡೋರು, ಕೆಲಸ ಮಾಡ್ತಿದ್ರು, ಕರ್ಸೋದು ಹಿಡಿದು ಆ ಟೈಮ್ಗೆ ಈಗ ಅಲ್ಯಾರೋ ಹೀರೋ ಡೇಟ್ಸ್ ಇದೆಲ್ಲ ಏನೇನೋ ಸಣ್ಣ ಸಣ್ಣದಾಗಿ ತೊಂದರೆಗಳು ಪ್ರೊಡ್ಯೂಸರ್ಸ್ ಅದನ್ನು ಅನುಭವಿಸ್ತಾ ಇರೋರು.
ಅವ್ ಇಲ್ಲಿ ಬಂದು ಕೆಲಸ ಮಾಡೋರು, ಬಟ್ ಅದು ಕರ್ಸೋದು, ಅವ್ರನ್ನ ಅವ್ರಿಗೆ ವ್ಯವಸ್ಥೆ ಮಾಡೋದು. ಹ್ಮ್
ಅವಾಗ ನಾವು ಒಂದು ರೂಪಾಯಿ ನಾಲ್ಕು ರೂಪಾಯಿ ಅಂದರೂ ಒಪ್ಕೋಬೇಕಾಗಿತ್ತು.
ಕರೆಕ್ಟ್.
ಒಂದು ಯಾವುದೋ ಒಂದು ಸಿನಿಮಾದಲ್ಲಿ ಈ ಕನ್ನಡದವ್ರಿಗೇನು ಮಾಡೋಕ್ಕೆ ಬರಲ್ಲ ಅಂತ ಒಂದು ಸಣ್ಣದಾಗಿ ಕಿವಿಗೆ ಬೀಳೋದು, ಏನು ಕನ್ನಡದವ್ರಿಗೇನು ಮಾಡೋಕ್ಕೆ ಬರಲ್ಲ.
ಹ್ಮ್ ಹ್ಮ್
ಆಮೇಲೆ ನಾನು ಅವ್ರು ತಂದರೆ ಪ್ರಾಪ್ಸ್ನ ಚೆಕ್ ಮಾಡ್ತಿರಲ್ಲ, ನಾವು ಎಸ್ದು ಬಿಡ್ತಿದ್ವಿ ಅದೇನು.
ಹ್ಮ್
ಆಮೇಲೆ ಅದು ಚೆಕ್ ಮಾಡೋಕ್ಕೆ ಶುರು ಮಾಡಿದ್ವಿ, ಏನಿದೆ ಅದು.
ಹ್ಮ್
ನಾವು ನೀನಾಸಂನಲ್ಲಿ ಪ್ರಾಪ್ಸ್ ಮಾಡ್ಬೇಕಾದ್ರೆ ಬಳಸುವಂಥ ಪದಾರ್ಥಗಳನ್ನೇ ಇಟ್ಕೊಂಡು ಮಾಡ್ತಾ ಇದ್ದಾರೆ, ಇದರಲ್ಲಿ ವಿಶೇಷ ಏನಿದೆ, ನಾವು ಯಾಕೆ ಇದು ಮಾಡಬಾರ್ದು, ಇದ್ಯಾಕೆ ಕನ್ನಡಿಗರು ಅಂತಾರೆ ಇವರು, ಹೌದಲ್ವಾ ಅಂತೇಳಿ ಶುರು ಮಾಡಿದ್ದು. ಕನ್ನಡಿಗರು ಅಂತ ಶುರು ಮಾಡಿದ್ರು.
ಹ್ಮ್
ನಾವು ಅವ್ರಿಗೆ ಹೇಳಿದ್ವಿ, ನೀವು ಕನ್ನಡಿಗರು ಅಂತ ಅನ್ಲೇಬೇಡಿ, ಯಾರೋ ಒಬ್ಬನೇ ನನಗೆ ಬರಲ್ಲ ಅಂತೇಳಿ ಎಲ್ಲರನ್ನೂ ಸೇರಿಸ್ಬೇಡಿ, ಕರ್ನಾ ನನಗಿನ್ನ ಅದ್ಭುತವಾದ ಪ್ರತಿಭಾವಂತರು ಇರ್ತಾರೆ, ಕನ್ನಡ ನಾವೊಬ್ಬರೇ ಅಲ್ಲ, ಒಬ್ಬನ್ನ ನನಗೆ ಬರಲ್ಲ ಅನ್ನಿ, ಇಲ್ಲ ಅವ್ರು ಒಪ್ಕೊಳ್ಳಲ್ಲ ಕನ್ನಡದವ್ರಿಗೆ ಬರಲ್ಲ ಅಂತ.
ಹ್ಮ್ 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 ಹ್ಮ್
ನಾವು ನಿಮ್ಗೆ ಗೊತ್ತಿರುತ್ತೆ ಸಿನಿಮಾದಲ್ಲಿ ನಮ್ಮ ಪಾತ್ರ ಮತ್ತು ನಮ್ಮ ವಿಭಾಗಕ್ಕೆ ಎಷ್ಟು ಗೌರವ ಸಲ್ಲಿಕೆಗಳು ಯಾವ್ಯಾವ ರೀತಿ ಇರುತ್ತೆ ನಿಮಗೂ ಗೊತ್ತಿದೆ.
ಹೌದು.
ಸೊ ನಮ್ಮ ಲಿಮಿಟೇಷನ್ ಇರುತ್ತೆ, ಜಗಳ ಆಡೋ ಸ್ಥಿತಿಲಿ ಇರಲ್ಲ.
ಹ್ಮ್
ಈ ಥರ ಸ್ಥಿತಿಲಿ ಇದ್ದಾಗ ಇಲ್ಲ ನಾನು ಮೆಟಲ್ ಮಾಡಿ ಅವರಿಗೆ ಆನ್ಸರ್ ಮಾಡಬೇಕು ಅಂತ ಶುರು ಮಾಡಿ.
ಓಕೆ, ನೋಡಿದ್ರೆ ಇದು ಸರ್ ಕೊಟ್ಟ ಮಾಹಿತಿ. ನಮ್ಮಲ್ಲಿ ಡಮ್ಮಿ ಪ್ರಾಪ್ಗಳನ್ನು ಮಾಡೋ ಮಾಡೋರ ಸಂಖ್ಯೆ ಬಹಳ ಕಡಿಮೆ ಇತ್ತು, ಇರಲಿಲ್ಲ, ಇರಲೇ ಇಲ್ಲ.
ಇಲ್ಲ
ಈಗ ಕೆಲವರೆಲ್ಲ ಇದ್ದಾರೆ ಅಂತ ಸರ್ರೇ ಹೇಳಿದ್ರು, ಈಗ ಕೆಲವು ಕಡೆ ಎಲ್ಲ ಬೇರೆಯವರೆಲ್ಲ ಮಾಡ್ತಿದ್ದಾರೆ ಅಂತ.
ಹ್ಞೂ
ಬಟ್ ಆದರೆ ಆರಂಭ ಮಾಡಿದ್ರು Mallikarjun Dadha ಸರ್. ಅದು ನಾನು ಇನ್ನೊಂದು ವಿಷಯ ಹೇಳಬೇಕು, ಕಳೆದ ವರ್ಷ ನಾವು ವಿಸ್ತಾರ ನ್ಯೂಸಲ್ಲಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ನಮಗೂ ಕೂಡ ಒಂದು ಡಮ್ಮಿ ಪ್ರಾಬೆ ಅದು ಆ್ಯಕ್ಚುಲ್ ಆಗಿ ಒಂದು ಇಂಟರ್ವ್ಯೂಗೆ ಪಾರ್ಕ್ ಒಳಗಡೆ ಕಲ್ಲು ಬೆಂಚಿನ ಮೇಲೆ ಕೂತ್ಕೊಂಡು ಇಂಟರ್ವ್ಯೂ ಮಾಡಬೇಕು ಅನ್ನುವಂಥದ್ದು. ಆದರೆ ಕಲ್ಲು ಬೆಂಚನ್ನು ತಂದು ನಮ್ಮ ಸ್ಟುಡಿಯೋಗೆ ಇಡೋಕ್ಕಾಗಲ್ಲ, ಅದು ತುಂಬ ಹೆವಿ ಇರುತ್ತೆ, ಅದನ್ನ ಎತ್ಕೊಂಡ್ಬರೋದು ಹೆಂಗೆ ಅಂತ ಯೋಚನೆ ಮಾಡುವಾಗ ಒಂದು ಮರದಲ್ಲಿ ಕಲ್ಲಿನ ಒಂದು ಟೆಕ್ಸ್ಚರನ್ನು ಕೊಟ್ಟು ಒಂದು ಬೆಂಚ್ ಮಾಡಿಸ್ಬೇಕು ಅಂತ. ಅವಾಗ ನನಗೆ ಹೊಳೆದಿದ್ದು Mallikarjun Dadha ಸರ್. ಫಸ್ಟು ಸರ್ಗೆ ಕರೆ ಮಾಡಿದಾಗ ಭಾಳ ಅದ್ಭುತವಾದಂಥ ಒಂದು ಬೆಂಚನ್ನು, ಕಲ್ಲಿನ ಬೆಂಚಿನ ರೀತಿಯಲ್ಲೇ ಕಾಣುವಂತಹ ಮರದ ಬೆಂಚನ್ನು ಮಾಡಿಕೊಟ್ರು. ಸೊ ಅದಾದ್ಮೇಲೆ ನಮ್ಮ ಸಂಪರ್ಕ ನಿರಂತರವಾಗಿ ಹಂಗೆ ಮಾತಾಡ್ತಾ ಇದ್ವಿ. ಇವ್ರ ಇವ್ರ ಪ್ರಾಬ್ಗಳ ಬಗ್ಗೆ ನನಗೆ ಕುತೂಹಲ ಮೂಡ್ತು. ಈಗ ನನ್ನ ಚಾನಲ್ ವಿಸ್ತಾರ ಬಿಟ್ಟ ಮೇಲೆ ಶುರು ಮಾಡಿದೆ. ಸೊ ಅಲ್ಲಿ ಒಂದು ಮೊದಲ ಸಂದರ್ಶನ ಮಾಡೋಣ ಅಂತೇಳಿ. ಸರ್, ಇದು ನೀವು ಪ್ರಾಬ್ ತಯಾರು ಮಾಡುವಂಥ ಜಾಗ ಅಲ್ವಾ? ಇಲ್ಲಿ ಎಲ್ಲ ರೆಡಿ ಆಗುತ್ತೆ.
ಜಾಗ ಸರ್ ಇಲ್ಲಿ.
ಎಷ್ಟು ಜನ ಕೆಲಸ ಮಾಡ್ತಾರೆ ಇಲ್ಲಿ?
ಹೌದು ಸರ್, ಇಲ್ಲಿ ಒಂದು ಏನಂದ್ರೆ ರೆಗ್ಯು ಅಂದರೆ ಒಂದು ನಿರಂತರವಾಗಿ ಒಂದು ಮೂರು ಜನ ನಾಲ್ಕು ಜನ ಇರ್ತಾರೆ ನಿರ ನಿರಂತರವಾಗಿ.
ಹ್ಮ್ ಓಕೆ ಓಕೆ
ಮತ್ತು ಕೆಲವೊಂದು ಸಂದರ್ಭ ನಮಗೆ ಕೆಲಸ ಜಾಸ್ತಿ ಬಂತು ಅಂತ ಸಂದರ್ಭದಲ್ಲಿ ಹತ್ತು ಜನ ಹದಿನೈದು ಜನ ಹಿಂಗೆಲ್ಲ ಮಾಡ್ತಾರೆ.
ಹ್ಮ್ ಹ್ಮ್ ಇರ್ತೀರಿ ರಿಕ್ವೈರ್ಮೆಂಟ್ಸ್.
ನನಗೇನು ಬರುತ್ತೆ ತುಂಬ ಮೆಟೀರಿಯಲ್ಲು ಅದು ಮಾಡಬೇಕು ಒಂದು ಸಂದರ್ಭ ಬಂದಾಗ ನಾನು ನಮಗೆ ಜನ ಬರ್ತಾರೆ ಸರ್.
ಹ್ಮ್ ಹ್ಮ್
ಎಲ್ಲ ಕಲಾವಿದರೆ ಅಂದರೆ ಆರ್ಟಿಸ್ಟೇ ಎಲ್ಲರೂ
ಓಕೆ ಓಕೆ ಈಗ ಈಗ ಯಾವ್ಯಾವ ಸಿನಿಮಾಗಳಿಗೆ ನೀವು ಪ್ರಾಪ್ ಕೊಟ್ಟಿದ್ದೀರಾ ಸರ್?
ಸರ್. ಈಗ ರೀಸೆಂಟಾಗಿ ಇದು ನೀವು ಹೇಳ್ದಂಗೆ kd ಮೂವಿ ಹೇಳಿದ್ರಿ, ಅದರಿಂದ ಮಾರ್ಟಿನ್ ಕೊಟ್ಟಿದ್ದೆ, ರಾಬರ್ಟು, ಮದಗಜ, ಆಮೇಲೆ ಯು ಐಗೆ ಕೊಟ್ಟಿದ್ದೀನಿ ಸ್ವಲ್ಪ ಭಾಗ, ಆಮೇಲೆ ಕೆ ಜಿ ಎಫ್ ಟೂಗೂ ಸ್ವಲ್ಪ ಭಾಗ ಕೊಟ್ಟಿದ್ದೀನಿ, ಮತ್ತು ಈಗ ನಡೀತಾ ಇರೋ ಟಾಕ್ಸಿಕ್ಗೂ ಸ್ವಲ್ಪ ಕೊಟ್ಟಿದ್ದೀನಿ ಸ್ವಲ್ಪ ಕೊಟ್ಟಿದ್ದೀನಿ.
ಹೇಳಿದ್ರಿ ಆವಾಗಲೇ. ಹ್ಮ್ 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 ಓಕೆ ಹ್ಮ್ ಟಾಕ್ಸಿಗೂ ಕೊಟ್ಟಿದ್ದಾರೆ. ಹ್ಮ್ ಹ್ಮ್
ಸೊ ಹಿಂಗೆ ಮೇಜರ್ ಮೇಜರ್ ಸಿನಿಮಾಗಳಿಗೆಲ್ಲ ನಮ್ಮದು ಟಾಕ್ಸಿಕ್ ಬಾಟ್ಲುಗಳು ಕೊಟ್ಟಿದ್ದೀನಿ ಸರ್, ಬಾಟ್ಲರ್ಸ್ ಬಾಟ್ಲ್ಸ್.
ಟಾಕ್ಸಿಗೆ ಏನು ಕೊಟ್ಟಿದ್ದೀರಾ? ಈ ಥರ ಬಾಟಲ್. ಸರಿ, ಟಾಕ್ಸಿಕಲ್ಲಿ ನೀವು ಸಿನಿಮಾ ನೆಕ್ಸ್ಟ್ ನೋಡ್ತೀರಾ ಮಾರ್ಚ್ ಹತ್ತೊಂಬತ್ತನೇ ತಾರೀಕು.
ಹ್ಞೂ
ಸೊ ಅದರಲ್ಲಿ ಗ್ಲಾಸ್ ಬಾಟಲ್ಗಳನ್ನ ಹೊಡೆಯುವಂಥ ದೃಶ್ಯಗಳಿದ್ರೆ ಅದನ್ನು ಸಪ್ಲೈ ಮಾಡಿರೋದು ನಮ್ಮ Mallikarjun Dadha ಸರ್.
ಹೌದು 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 ಆ ಥರದ್ದು.
ಹ್ಮ್
ಆಮೇಲೆ ಇನ್ನೊಂದೇನು ಗೊತ್ತಾ ಸರ್, ಈಗ ನಮ್ಮಲ್ಲಿ ಹೆಂಗೆ ಅಂದರೆ ನಮ್ಮ ಇಂಡಸ್ಟ್ರಿ ಹೆಂಗಿದೆ ಸಪೋರ್ಟಿವ್ ಆಗಿ, ಅಂದರೆ ನಾವು ಹೆಂಗೆ ಮಾಡ್ತೀವಿ, ಈಗ ನಾವು ಕನ್ನಡ ಇಂಡಸ್ಟ್ರಿ ಅಂತ ಕರಿತೀವಿ, ಇದಕ್ಕೆ ಸಪೋರ್ಟಿವ್ ಆಗಿ ಬೇರೆ ಬೇರೆ ಕೆಮಿಕಲ್ ಇಂಡಸ್ಟ್ರೀಸ್ ಇರುತ್ತೆ, ಅವರು ನಮಗೆ ಸಪೋರ್ಟಿವ್ ಆಗಿರಲ್ಲ.
ಹ್ಮ್ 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 ಹಾಂ ಹಾಂ
ಸೊ ಇದು ಏನಕ್ಕೆ ಹೇಳ್ತೀನಿ ಅಂದರೆ, ನಾವು ತುಂಬ ಕೆಮಿಕಲ್ನ ತಗೊಬಂದು ಆಗುತ್ತೋ ಇಲ್ವೋ, ಇನ್ನೇನು ಆಗುತ್ತೋ, ಇದೇ ಆದರೆ ಇದಾಗುತ್ತೋ ಅಂತ ತಂದು ಸುರಿದು ಆರ್ ಎನ್ ಡಿ ಅಂತೀವಿ, research and development.
ಹ್ಮ್ ಹ್ಮ್ hmm Development. ಹಾಂ,
So ಈ ಥರದ್ದು ನಾವು ತುಂಬ ಮಾಡಿ ಕೈ ಸುಟ್ಕೊಂಡಿದ್ದೀವಿ.
ಫಸ್ಟ್ ಅದನ್ನು ಮಾಡೋಕ್ಕೆ ಇದು ಈ ಬಾಟಲ್ಸ್ ಈ ಥರದ್ದೆಲ್ಲ ಮಾಡೋಕ್ಕೆ.
ಯಾಕೆಂದರೆ ಹೌದು ಹೌದು ಅಮೇರಿಕಾದಲ್ಲಿ ಹೆಂಗಿರುತ್ತೆ ವ್ಯವಸ್ಥೆ ಅಂದರೆ, ನಿಮಗೆ ಫ್ಯಾಕ್ಟ್ರಿಯವರೇ ಸಪೋರ್ಟಿವ್ ಆಗಿರ್ತಾರೆ.
ಹಾಂ ಹ್ಞೂ
ಈ ಥರ ಮಾಡ್ತಾ ಇದ್ದಾರೆ, ಯಾರೋ ಹೊಸ್ದಾಗಿ ಓಪನ್ ಮಾಡಿದ್ದಾರೆ ಈ ಥರದ್ದು ಸ್ಟೋರು ಅಂತಿದ್ದಂಗೆ ಅವರು ನಮಗೆ ಸಪೋರ್ಟಿವ್ ಆಗಿರ್ತಾರೆ. ನಿಮಗೆ ಕಸ್ಟಮೈಸ್ ಮಾಡಿಕೊಡ್ತಾರೆ, ಅಂದರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮೆಟೀರಿಯಲ್ ಕೊಡ್ತಾರೆ.
ಮಾಡ್ಕೊಡ್ತಾರೆ.
ಕಂಡೀಷನ್ಸು ನೂರು ಲೀಟ್ರ್ ತಗೋಬೇಕು, ಹೆಂಗಪ್ಪ ಮಾಡೋದು ನೂರು ಲೀಟ್ರ್ ತಗೊಂಡು ಅದು ವರ್ಕ್ ಆಗಲಿಲ್ಲ ಅಂದ್ರೆ ಏನು ಮಾಡೋದು?
ಹ್ಮ್ ಹೌದಾ, ಅದು ನಿಮ್ಗೆ ಯೂಸ್ ಆಗ್ಬೇಕಲ್ಲ ಅಷ್ಟು.
ವರ್ಕ್ ಆದರೆ ಓಕೆ.
ಹ್ಮ್ ಹ್ಮ್
ಸೊ ಕೊನೆಗೆ ಏನು ಮಾಡಿದ್ವಿ, ಓನರ್ಸ್ ಹತ್ರ ಈ ಥರ ರಿಕ್ವೆಸ್ಟ್ ಮಾಡಿ ಐದೈದು ಲೀಟ್ರಿಗೆ ತಗೊಂಬಂದೆ.
ಹ್ಮ್
ಸರ್, ಈ ಥರ ನಾನು ಪ್ರಯೋಗ ಮಾಡ್ತಿರೋದು, ಇದೊಂದು ನನ್ನ ಮನೆಗೆ ಅಂತಲ್ಲ, ಇದು ನನ್ನ ದುಡಿಮೆ ಆಗಿರ್ಬೋದು, ಆದರೆ ಇದೊಂದು ಕನ್ನಡ ಇಂಡಸ್ಟ್ರಿಗೆ ಒಂದು ರೀತಿ ಉಪಯೋಗ ಆಗುತ್ತೆ.
ಹ್ಮ್ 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 ಹ್ಮ್
ಇದರದ್ದು ಸುಮಾರಷ್ಟು ನಾನು ಕೆಮಿಕಲ್ಸಿಂದ ಮೆಟೀರಿಯಲ್ಸ್ ಸುಮಾರಷ್ಟು ಇಂಟ್ರಡ್ಯೂಸ್ ಮಾಡಿದೆ.
ಹ್ಮ್ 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 ಹ್ಮ್
ಸೊ ಈಗ ತುಂಬ ಫೈಟ್ರುಗಳು, ಫೈಟ್ ಮಾಸ್ಟರ್ ಅಲ್ಲ, ಫೈಟ್ರುಗಳು ನೀನು ಬಂದ ಮೇಲೆ ನಮ್ಗೊಂಚೂರು ಬೆನ್ನುಗಳಲ್ಲಿ ಗಂಟುಗಳಾಗ ತಪ್ಪಿದೆ ಅಂತ, ಅದೊಂದು ಖುಷಿ ಅಲ್ವರ
<laughs> ಹ್ಮ್ ಹ್ಮ್ ಇದಕ್ಕಿಂತ ಮೊದಲು ಏನು ಬಳಸ್ತಾ ಇದ್ದಿದ್ದು?
ಸರ್. ಅದು ಏನು ಮಾಡೋರು, ಒಂದೊಂದ್ಸತಿ ಸಿಗ್ತಿರ್ಲಿಲ್ಲ, ಒರಿಜಿನಲ್ಲೇ ಒಂದೊಂದ್ಸತಿ ಇರೋದು.
ಹ್ಮ್ ಒರಿಜಿನಲ್ ಬಾಟ್ಲ್ನೇ ಬೇರೆ ಪ್ಯಾಡ್ ಹಾಕೊಂಡು ಹೊಡೆಯೋದು.
ಇಲ್ಲ ಇಲ್ಲ, ಒರಿಜಿನಲ್ ಬಾಟ್ಲು ಬಳಸ್ತಿರ್ಲಿಲ್ಲ, ವ್ಯಾಕ್ಸ್ ಅಂತ ಇರೋದು, ಕ್ಯಾಂಡ್ಲ್ ಮೆಟೀರಿಯಲ್ ಅದರಲ್ಲಿ ಬಳಸೋರು.
ಹಾಂ, ಹೌದಾ? ಹ್ಮ್ ಹ್ಮ್
ಬಟ್ ಬೇರೆ ಮೆಟೀರಿಯಲ್ಗಳನ್ನ ಒಡೆದೇ ಬಿಡೋರು. ಅಂದರೆ ತಪ್ಪಿಸ್ಕೊಳೋ ಎಲ್ಲ ಸಂದರ್ಭ ಸುಸ್ತಾಗಿರ್ತಾನೆ ಫೈಟ್ರು, ತಪ್ಪಿಸ್ಕೊಳಕ್ ಆಗದಾಗ ಏಟ್ ಬಿದ್ದಾಗ ಗಂಟಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಈ ಥರ ತುಂಬ ಇತ್ತು ಪಾಪ ಅವ್ರಿಗೆ.
ಹ್ಮ್ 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 ಹ್ಮ್
ಈಗೆಲ್ಲ ನಾವು ಒಂದಷ್ಟೆಲ್ಲ ತಪ್ಪಿಸಿದೀವಿ ಕೆಮಿಕಲ್, ಅದೊಂದಷ್ಟು ತಪ್ಪಿಸಿದೆ.
ಓಕೆ, ನಿಮ್ಮಿಂದಾಗಿ ಅದೆಲ್ಲ ಒಂದಷ್ಟು ತಪ್ಪಿದೆ. ಹ್ಮ್ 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 ಹ್ಮ್
ಅವರು ಎಷ್ಟೋ ಸತಿ ಹೇಳಿದಾರೆ ತುಂಬ ಕಡೆ ಅದು ಕೆಮಿಕಲ್ಗಳು ಇದ್ರೆಲ್ಲ. ಸೊ ನಾವು ಈ ಥರ ನಾವು ಇದನ್ನ ಶುರು ಮಾಡಿದ್ವಿ ಸರ್, ಹಿಂಗೆ ಮಾಡಬೇಕು, ಹಿಂಗೆ ತರಬೇಕು ಅಂತ.
ಹ್ಮ್ ಓಕೆ ಓಕೆ
ನಮ್ಮ ಸ್ವಾರ್ಥಕ್ಕಾಗಿ ಮಾಡಿದರೆ, ನಾನು ಕಲಾ ನಿರ್ದೇಶಕನಾಗಿ ಇದ್ದಿದ್ರೆ ಇವತ್ತು ನನ್ನ ಹತ್ರ ಒಂದು ಸೈಟ್ ಇರೋದು. ಅಷ್ಟು ದುಡ್ಡನ್ನು ಇದ್ರ ಮೇಲೆ ವಿನಿಯೋಗಿಸಿದ್ದೀವಿ.
ಯಾವಾಗಲೂ ಯಾವಾಗಲೂ ಹಂಗೆ ಹೊಸದೇನೋ ಮಾಡಕ್ ಹೋಗ್ತೀವಿ, ಹೊಸದೇನೋ ಕೊಡ್ತೀವಿ ಅನ್ನೋರ ಹತ್ರ ಏನೂ ಇರಲ್ಲ.
ಹಾಂ, ಇಲ್ಲ ಸರ್, ಅದು ಯಾಕೆ ಹೇಳಿದೆ ಇದನ್ನ ಅಂದರೆ, ತುಂಬ ಜನ ಇಷ್ಟು ವರ್ಷ ಆಯ್ತು ಒಂದು ಸೈಟ್ ತಗೊಂಡಿಲ್ಲ ಅಂತ.
ಹ್ಮ್
ನಮ್ಮ ಸೈಟ್ ಮೇಲೆ ಆಸೆ ಇರಲ್ಲ, ಬಟ್ ನಮ್ಗೆ ತುಂಬ್ತಾರೆ ಆಸೆನ.
ಹ್ಮ್
ಬಟ್ ನಮ್ಗದು ಅವಾಗ ಹೇಳ್ಬೇಕಾಗತ್ತೆ ನೋಡಪ್ಪ, ಅವ್ನು ಅವ್ನ ಮಾತು ತಪ್ಪಿಸ್ಬೇಕಲ್ಲ. ಸೊ ಅವಾಗ ನೋಡಿ ಈ ಥರ ಎಲ್ಲ ಕೆಮಿಕಲ್ ತಂದ್ಸೋರು. ಇವತ್ತೂ ನಿಮಗೆ ಒಂದು ಐದೈದು ಲೀಟ್ರ್ ಕೆಮಿಕಲ್ ಯಾವುದೋ ಒಂದು ಹೊಸದು ಈಗ ಹೆಂಗಾಗಿದೆ, ಫ್ಯಾಕ್ಟ್ರಿಯವರೇ ಫೋನ್ ಮಾಡ್ತಾರೆ.
ಹ್ಮ್
ಸೊ ಅವ್ರನ್ನ ಆ ಹಂತಕ್ಕೆ ತಗೊಂಬಂದಿನಿ. ಹೆಂಗೆ ಅಂದರೆ, ನಿಮ್ಮಂಥ ಅನೇಕರು ನಾನು ಪರಿಚಯ ಮಾಡಿಕೊಟ್ಟಿದ್ದಕ್ಕೆ ಆ ಪರಿಚಯ ಇದ್ದ ವಿಡಿಯೋಗಳು ತೋರಿಸಿ, ಇಲ್ಲ ನಾನು ಈ ಥರದ್ದು ಮಾಡೋದು, ದಯವಿಟ್ಟು ಒಂದು ಸಹಾಯ ಮಾಡಿ ಈ ಥರದ್ದು.
ಇ- ಇವಾಗ ಅವ್ರೆ. ಹ್ಮ್ ಹಾ ಸೊ ಅವರು ನಾವು ಒಂದೇನು ಕನ್ನಡ ಇಂಡಸ್ಟ್ರಿ ನಮ್ದು ಕಾಂಟ್ರಿಬ್ಯೂಷನ್ ಇದೆ ಅನ್ನೋ ಥರ ಈಗ ಅವ್ರಿಗೆ ಒಂದು ಮನಸ್ಥಿತಿ.
ಅವರು ಈಗ ಇಲ್ಲ, ನಾವು ಮಲ್ಲಿಕಾರ್ಜುನ ಸಪೋರ್ಟ್ ಮಾಡ್ಬೋದು. ಒಂದು ದೊಡ್ಡ ಫ್ಯಾಕ್ಟ್ರಿ ಇನ್ಸುಲೇಟರ್ ಐಟಮ್ ಮಾಡ್ತಾರೆ ಅವರು.
ಹ್ಮ್
ಆ ಫ್ಯಾಕ್ಟ್ರಿ ಒಂದು ತಿಂಗಳಿಗೆ ಎಷ್ಟೋ ಕ್ರೋಸ್ ಟುಗೆದರ್ ಟರ್ನ್ ಓವರ್ ಮಾಡುತ್ತೆ. ಆ ಓನರು ನಾನು ಬಂದಿದ್ದು ನೋಡಿ ಗಮನಿಸಿ ವಿಡಿಯೋದು ಕಳಿಸಿದ್ದೆ, ಎಲ್ಲ ಗಮನಿಸಿ ಅವರೇ ಬಂದು ಪರಿಚಯ ಮಾಡ್ಕೊಂಡು ನಿಮ್ಮ ಇದನ್ನು ಈ ಮೆಟೀರಿಯಲ್ ತಗೊಳ್ಳಿ ಅಂತ ನನಗೋಸ್ಕರ ರೆಡಿ ಮಾಡಿಸಿ ಕೊಟ್ಟರು.
ಹ್ಮ್ ಹ್ಮ್
ಅದು work ಆಗುತ್ತೆ, ಅದು ಈ ಥರದ್ದು ವರ್ಕ್ ಆಗಬಹುದು ನೋಡಿ ಅಂತ.
okay ಓಕೆ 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 okay
so ಈ ಥರದ್ದೆಲ್ಲ ಬಾಂಧವ್ಯ ಈಗ ಇತ್ತೀಚೆಗೆ ಬೆಳೆದಿದೆ.
ಆಯಿತು. ಸೊ ಈಗ ಹಂಗಾಗಿ ನೀವು ಹೆಚ್ಚು ಹೆಚ್ಚು ಸಿನಿಮಾಗಳಿಗೆ ಕೊಡೋಕೆ ಅವಕಾಶ ಆಗಿದೆ ಈ ಥರದ್ದೆಲ್ಲ ಪ್ರಾಪ್ಸ್ಗಳು ಅಲ್ವಾ?
ಹೌದೌದು, ಮಾಡ್ಬೋದು ಅಂತ.
ಸೊ ನೀವು ಅಂದರೆ ನಾವು ಒಂದೊಂದು ಸ್ಯಾಂಪಲ್ನ ತೋರಿಸಿದ್ವಿ ನಿಮಗೆ, ಪ್ರಾಪ್ಸ್ಗಳು ಹೇಗಿರುತ್ತೆ, ಡಮ್ಮಿ ಪ್ರಾಪ್ಸ್ಗಳಂತ. ಸೊ ಲಾಟ್ ಲಾಟ್ ಅಂದರೆ ಈಗ ಒಂದು ಸಿನಿಮಾದಲ್ಲಿ ಒಂದು ಐವತ್ತು ಕತ್ತಿ ಬೇಕು, ಒಂದು ಐವತ್ತು ಲಾಂಗ್ ಬೇಕು, ಒಂದು ಐವತ್ತು ಚಾಕು ಬೇಕು, ಕೊಡ್ಲಿ ಬೇಕು, ಇನ್ನೇನೋ ರಿಕ್ವೈರ್ಮೆಂಟ್ ಜಾಸ್ತಿ ಇರುತ್ತೆ. ಈಗ ಪ್ಯಾನ್ ಇಂಡಿಯಾ ಸಿನಿಮಾ ಅಂದರೆ ನೂರು ಜನ ವಿಲನ್ ಒಟ್ಟಿಗೆ ಬರ್ತಾರೆ, ಕೊಡ್ಲಿ ಹಿಡ್ಕೊಂಡು, ಕತ್ತಿ ಹಿಡ್ಕೊಂಡು. ಸೊ ಅವಾಗ ಈ ನೋಡಿ ಇಲ್ಲಿ ಇಷ್ಟು ಸ್ಟಾಕ್ ಇದೆ ಇವ್ರ ಹತ್ರ.
ಇದು ಸ್ವಲ್ಪ ಸ್ಟಾ ಸ್ಟಾಕ್ ರೂಮ್ ಇದು.
ಸೊ ಆರ್ಡರ್ಸ್ ಮೇಲೆ ಹ್ಞೂ ಹ್ಞೂ.
ಹಾಯ್, ನಾನು ನಿಮ್ಮ ಭಾವನಾ ಬೆಳಗೆರೆ. daily Madhyama ಅನ್ನೋ ಒಂದು ಯೂಟ್ಯೂಬ್ ಚಾನೆಲ್ನ ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದರ ತುಂಬ ಒಳ್ಳೆಯ ಕಂಟೆಂಟ್ಗಳು ಬಂದಿದ್ದಾವೆ, ತುಂಬ ಒಳ್ಳೆ ಒಳ್ಳೆ ಇಂಟರ್ವ್ಯೂಗಳು, ತಿಳ್ಕೊಳ್ಳೋವಂಥ ಮಾಹಿತಿಗಳಿದ್ದಾವೆ. ತಾವು ನೋಡಬೇಕು, ಆನಂದಿಸಬೇಕು ಅಂತ ನನ್ನ ಕಡೆಯಿಂದ ಒಂದು request. Please subscribe. Thank you.